ನಮಸ್ಕಾರ ಸ್ನೇಹಿತರೆ, ಒಂದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಇದು ಮನೆಗಿದ್ದರೆ ನೂರು ಕಾಯಿಲೆಗಳು ವಾಸಿ ಮಾಡೋ ಶಕ್ತಿ ಇದಕ್ಕಿದೆ. ನೂರು ಕಾಯಿಲೆಗಳು. ಇದು ಹಿಂದೆ ಏನು ಮಾಡ್ತಾಯಿದ್ರು, ಓಮ್ ಬಿಸ್ಕೆಟ್ಟು, ಓಮ್ ಕಾಫಿ, ಈ ಓಮ್ ಕಾಲು ಪ್ರತಿಯೊಂದು ತ್ಯಾಜ್ಯಕ್ಕೂ ಹಾಕ್ತಾಯಿದ್ರು. ಹಾಕಿ ಅದನ್ನು ಸೇವಿಸೋದ್ರಿಂದ ಎಂತಹ ಅಜೀರ್ಣ ಶಕ್ತಿ ಇದ್ದರೆ ಅದನ್ನು ಜೀರ್ಣ ಮಾಡೋ ಶಕ್ತಿ ಇದಕ್ಕಿತ್ತು ಇದಕ್ಕಿತ್ತು. ಅಷ್ಟು ಶಕ್ತಿಯುಳ್ಳ ಈ ಒಂದು ಔಷಧಿಯನ್ನು ನಾವು ಮರೆತು ಆ ಟ್ಯಾಬ್ಲೆಟು ಈ ಟ್ಯಾಬ್ಲೆಟು ಅಂದ್ಬಿಟ್ಟು ನಾವು ಸೇವನೆ ಮಾಡಿ ನಾನಾ ರೀತಿಯ ಕಷ್ಟಗಳನ್ನು ತರಿಸ್ಕೊತಾ ಇದ್ವಿ. ಈ ಒಂದು ಓಂ ಕಾಲು ಪ್ರತಿಯೊಬ್ಬರ ಮನೆಗೂ ಇರಬೇಕು. ಯಾರ ಮನೆಗಿದ್ರೆ ಓಂ ಕಾಲು ಇರ್ತದೋ ಅಲ್ಲಿ ಎಷ್ಟೋ ಕಾಯಿಲೆಗಳು ತಡೆಯೋ ಶಕ್ತಿ ಇದಕ್ಕಿದೆ ಸ್ನೇಹಿತರೆ. ಏನಪ್ಪ ಅಂದರೆ ನಾವು ಇವೆಲ್ಲ ಮರೆತು ರೆಡಿಮೇಡ್ ಫುಡ್ಡು, ರೆಡಿಮೇಡು ಆಹಾರ, ರೆಡಿಮೇಡ್ ಎಲ್ಲ ರೆಡಿಮೇಡ್ ಸೇವನೆ ಮಾಡಿ ನಾವು ಅನೇಕ ರೀತಿಯ ಕಾಯಿಲೆಗಳನ್ನು ತರಿಸ್ಕೊತಾ ಇದ್ದೀವಿ ನಾವು. ಈ ರೆಡಿಮೇಡನ್ನು ಅವಾಯ್ಡ್ ಮಾಡಬೇಕು. ಯಾವಾಗ ಅವಾಯ್ಡ್ ಮಾಡ್ತೀವೋ ಆಗ ನಮಗೆ ಆ ಕಾಯಿಲೆಗಳು ನಮ್ಮ ಹತ್ರ ಬರಲ್ಲ. ಪ್ರತಿಯೊಬ್ಬರೂ ಅಷ್ಟೇ ಇದು ಮನೆಗಿರಬೇಕು, ಪ್ರತಿಯೊಂದಕ್ಕೂ ಮನೆಗಿರಬೇಕು ಇದು ಪ್ರತಿಯೊಬ್ಬರು. ಆಹಾರ ಸ್ವಲ್ಪ ಜಾಸ್ತಿ ಆಯಿತು, ಸ್ವಲ್ಪ ಒಂದಷ್ಟನ್ನು ಬಾಯಿಗೆ ಹಾಕ್ಕೊಂಡು ಅಗದು ಆ ರಸವನ್ನು ನುಂಗ್ತಾ ಬಂದರೆ ಕೆಲವೇ ಸೆಕೆಂಡ್ಗಳಲ್ಲಿ ಅದು ಜೀರ್ಣಕ್ರಿಯೆಗೆ ಸಪೋರ್ಟ್ ಮಾಡ್ತದೆ. ಇದು ಒಂದಲ್ಲ ಎರಡಲ್ಲ ಅನೇಕ ಅನೇಕ ಕಾಯಿಲೆಗಳನ್ನು ಬರೆಸದೆ, ಅಂದರೆ ನಮಗೆ ಅಟ್ಯಾಕ್ ಮಾಡ್ದೇ ಇದು ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡೋ ಶಕ್ತಿ ಇದಕ್ಕಿದೆ ಸ್ನೇಹಿತರೆ. ಇಂತಹ ಶಕ್ತಿಯೆಲ್ಲ ಈ ಅಜ್ವಾನ ಓಂ ಕಾಲನ್ನು ನಮ್ಮ ಮನೆಗೆ ಇರಿಸ್ಕೊಳ್ಳೋದ್ರಿಂದ ನಮಗೆ ಅನೇಕ ರೀತಿಯ ಲಾಭಗಳಿದೆ ಸ್ನೇಹಿತರೆ.
ಇದು ಹಂಡ್ರೆಡ್ ಕಾಯಿಲೆಗಳಂತ ಹೇಳಿದ್ದೀನಿ. ನೂರು ಕಾಯಿಲೆಗಳು ವಾಸಿ ಮಾಡೋ ಶಕ್ತಿ ಇದಕ್ಕಿದೆ. ಮುಂದಿನ ಎಪಿಸೋಡಲ್ಲಿ ಮತ್ತೊಂದು ತಿಳಿಸ್ಕೊಡ್ತೀವಿ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ರತಿಯೊಬ್ಬ ನೋಡಿ, ಪ್ರತಿಯೊಬ್ಬ ಮಾಡಿಕೊಳ್ಳಿ. ನಮಸ್ಕಾರ ಸ್ನೇಹಿತರೆ.